ದೇವಾ ಬಸವೇಶ್ವರ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ನಮ್ಮ ಸಂಸಾರವನ್ನು ಸಂತೋಷದ ಅಲೆಗಳಲ್ಲಿ ತೇಲಾಡುವಂತೆ ಮಾಡಿ. TCH ಮುಗಿಸಿ ಶಿಕ್ಷಕರ ಹುದ್ದೆಗೆ ಇಂಟರ್ವ್ಯೂಗೆಂದು ಹೋದ ನನ್ನ ತಮ್ಮ ಸಂಪತ್ ಸಮಾಜಕ್ಕೇನೆ ಮಾದರಿಯಾಗುವಂತೆ ಮಾಡಿ. ಇನ್ನೊಬ್ಬ ತಮ್ಮ ಜಮದಗ್ನಿಯನ್ನು ಸಮಾಜಕ್ಕೆ ಒಳ್ಳೆಯವನನ್ನಾಗಿ ಮಾಡಿ. ಈ ದೇವಾ ಬಸವೇಶ್ವರ, ನಿನಗೆ ಕೋಟಿ ಕೋಟಿ ನಮನಗಳು. ಏನೇ ಶಬರಿ, ದುರ್ಗಾದೇವಿ ಪೂಜೆ ಮುಗಿಸಿಕೊಂಡು ದೇವಿಯಲ್ಲಿ ಬೇಡಿಕೊಂಡು ಬಂದೆಯಾ?
ಹೌದು ರೀ, ದುರ್ಗಾ ಮಾತೆಯನ್ನು ಪೂಜಿಸಿ ಆ ದೇವಿ ಹತ್ರ ಬೇಡ್ಕೊಂಡು ಬಂದೆ. ಪ್ರಸಾದ ತೆಗೆದುಕೊಳ್ಳಿ.
ಆಯಿತು, ಆ ದುರ್ಗಾದೇವಿಯ ಸನ್ನಿಧಿಯಲ್ಲಿ ಏನೆಂದು ಬೇಡಿಕೊಂಡು ಬಂದೆ?
ನನ್ನ ಗಂಡನ ಎರಡು ಕಣ್ಣುಗಳಾದ ನನ್ನ ಮೈದನರನ್ನ ಚೆನ್ನಾಗಿ ಇಟ್ಟಿರು. ಇನ್ನು TCH ಮುಗಿಸಿ ಅವನು ಶಿಕ್ಷಕರ ಹುದ್ದೆಗಾಗಿ ಇಂಟರ್ವ್ಯೂಗೆ ಹೋಗಿದ್ದಾನೆ. ನನ್ನ ಮೈದುನ ತನ್ನ ಹುದ್ದೆ ಪಾಸಾಗಿ ಹುದ್ದೆ ಪಡೆಯಲಿ ಅಂತ ಬೇಡ್ಕೊಂಡೆ. ಹಾಗೆ ನನ್ನ ಇನ್ನೊಬ್ಬ ಮೈದುನ ಅವನು ಕೂಡ ಒಳ್ಳೆ ಆದರ್ಶ ವ್ಯಕ್ತಿ ಆಗಲಿ ಅಂತ ಬೇಡ್ಕೊಂಡು ಬಂದೆ. ನನ್ನ ಗಂಡನ ಹಿರಿಮೆಯನ್ನ ಅಮೋಘಗೊಳಿಸು ಅಂತ ಬೇಡ್ಕೊಂಡು ಬಂದೆ ರೀ.
ಮೆಚ್ಚಿದೆ ಶಬರಿ, ಮೆಚ್ಚಿದೆ ನಿನ್ನ ಹೃದಯವಂತಿಕೆಯನ್ನು. ನೀನೇನೋ ಆ ದೇವಿಯ ಸನ್ನಿಧಿಯಲ್ಲಿ ಬೇಡಿಕೊಂಡು ಬಂದೆ. ಆದರೆ
ಸ್ವಾಮಿ, ಯಾಕೆ ಯಾಕೆ ಈ ರೀತಿ ಆದ್ರೆ ಅಂತ ಮಾತಾಡ್ತಾ ಇದ್ದೀರಾ? ಏನಾಯ್ತು?
ತಂದೆ ತಾಯಿಗಳಿಲ್ಲದೆ ತಬ್ಬಲಿಗಳಾದ ನನ್ನ ತಮ್ಮಂದಿರನ್ನು ಚಿಕ್ಕಂದಿನಿಂದಲೂ ಜೀವಕ್ಕೆ ಜೀವವಾಗಿ ಜೋಪಾನ ಮಾಡಿಕೊಂಡು ಬಂದಿದ್ದೇನೆ. ಅದೇ ತರನಾಗಿ ನೀನು ಕೂಡ ಅವರನ್ನು ಜೋಪಾನ ಮಾಡಿಕೊಂಡು ಬಂದರೆ ಈ ನಿನ್ನ ಗಂಡ ಸತ್ಯವಂತನ ಸಂತೋಷಕ್ಕೆ ಪಾರವೇ ಇಲ್ಲ.
ಆಗ್ಲಿ, ನಿಮ್ಮ ಆಜ್ಞೆಯಂತೆಯೇ ನಡೆದುಕೊಳ್ತೇನೆ. ನಿಮ್ಮಿಬ್ಬರು ತಮ್ಮಂದಿರ ನನ್ನನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಜೋಪಾನ ಮಾಡ್ತೀನಿ. ಈಗಲಾದರೂ ಸಂತೋಷವಾಯ್ತೆ ನಿಮ್ಮ ಮನಸ್ಸಿಗೆ?
ಸಂತೋಷವಾಯಿತು ಶಬರಿ, ಸಂತೋಷವಾಯಿತು. ಶಬರಿ, ಮೈದುನರ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ, ಮಮತೆ, ಮಮಕಾರ. ಆದರೆ ನೀನು ಬರೀ ನನ್ನ ಹೆಂಡತಿ ಅಷ್ಟೇ ಅಲ್ಲ ಶಬರಿ, ಹೆಂಡತಿಯ ರೂಪದಲ್ಲಿ ಈ ಸತ್ಯವಂತನ ಕೈ ಹಿಡಿದ ಭಾಗ್ಯದೇವತೆ ನೀನು, ಭಾಗ್ಯದೇವತೆ.
ಅಷ್ಟೊಂದು ನನ್ನನ್ನು ಹೊಗಳಬೇಡಿ, ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ಬೇಡಿ. ನೀವು ಹೊಗಳುವಷ್ಟು ದೊಡ್ಡ ಮನೆತನದ ಹೆಣ್ಣು ನಾನಲ್ಲ.
ಆದರೆ ನಿಮ್ಮ ಆಸೆಯಂತೆ ನನ್ನ ಮೈದುನರನ್ನು ಜೋಪಾನ ಮಾಡ್ತೀನಿ. ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೆ ಸುಮಾರ್ಗ ತೋರಿಸಿದಂತೆ ನಾನು ಕೂಡ ನನ್ನ ಮೈದುನರಿಗೆ ಸುಮಾರ್ಗ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ನಿನ್ನ ಪ್ರಯತ್ನ ಸಫಲವಾಗಿ ನಿನ್ನ ಅಡಿದಾವರೆಯಲ್ಲಿಯೇ ಬೆಳೆಯುತ್ತಿರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಿ ಅವರ ಭವಿಷ್ಯ ದೇಶದ ಹಂದರವಾಗಲಿ.
ಆಗಲಿ, ನಿಮ್ಮ ಮಾತಿನಂತೆ ನಿಮ್ಮ ಆಶಾ ಗೋಪುರ, ನಿಮ್ಮ ಕನಸು ನನಸಾಗಲಿ. ಬನ್ನಿ, ಊಟ ಮಾಡೋರಂತೆ.
ಊಟ ಮಾಡುವುದಕ್ಕಿಂತ ಮುಂಚೆ ಇದು ಈ ಬರೀ ನಿನ್ನ ಗಂಡ ಸತ್ಯವಂತನ ಕನಸಲ್ಲ ಶಬರಿ, ಇಲ್ಲಿ ಕುಳಿತಿರ್ತಕ್ಕಂಥ ಅದೆಷ್ಟೋ ಅಣ್ಣಂದಿರ ಕನಸು. ಬಾಳಿ ಬದುಕಬೇಕಾದ ನನ್ನಿಬ್ಬರು ತಮ್ಮಂದಿರು ಈ ಜಗದಲ್ಲಿ ಮಿಂಚಿ ಮಿನುಗುವ ತಾರೆಯಾಗಿ ಸದಾ ಕಾಲ ಪ್ರಕಾಶಿಸಲೆಂದು ತಂದೆ ಬಸವೇಶ್ವರನಲ್ಲಿ ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ.
ನಿಮ್ಮ ಮಾತನ್ನ ಕೇಳಿ ಸಾಗರದ ಅಲೆಯಂತೆ ಉಕ್ಕಿ ಹರಿತಾ ಇದೆ ನನ್ನ ಸಂತೋಷ.
ಅದೇ ಸಂತೋಷದ ಅಲೆಗಳಲ್ಲಿ ಹಕ್ಕಿಯಂತೆ ಹಾರಾಡಿ, ನವಿಲಿನಂತೆ ಕುಣಿದು, ಕೋಗಿಲೆಯಂತೆ ಹಾಡಿ ಒಂದು ಸುಮಧುರ ಗೀತೆಯನ್ನು.
ಆಗಲಿ, ನಿಮ್ಮ ಆಸೆಯಂತೆ ಹಾಡಿಡುವೆ, ಆಯ್ತಾ?
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಲಿಂಗನ ಮನಸೇ ಬಯಸೇ ಮನಸೇ ಬಯಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಸನ್ನಿಧಿ.
ಆರಾಧನ ಪ್ರೇಮಾರಾಧನ ಆಲಿಂಗನ ಹೃದಯ ಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ ಹೃದಯಲಿಂಗನ ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ.
ಮುಂಬಾಳು ಹಿಂಗಾರು ನೀನಾದರೆ ಹೊಂಬಾಳು ಹಿಂಗಾರು ನಾನಾಗುವೆ.
ಅರುಣೋದಯ ನವಕಿರಣೋದಯ, ಈ ತನುವಲ್ಲಿ ತರುಣೋದಯ.
ಕಾವೇರಿ
ಆರಾಧನಾ ಪ್ರೇಮಾರಾಧನಾ, ಆಲಿಂಗನ ಹೃದಯ ಲಿಂಗನ.
ಶೃಂಗಾರ ಸಂಸಾರ ಶುಭರಾತ್ರಿಗೆ, ಹೂಹಾಸು ಹಾಲೇವಿ ಶುಭ ಮೈತ್ರಿಗೆ.
ಅನುರಾಗದಾನಂದ ಆಹ್ವಾನಕ್ಕೆ ಹೊಸ ಜೀವನಿ ನೀಡು ಕಿರುಕಾಣಿಕೆ.
ಮತಿಯಾಗುವೆ ಶ್ರೀಮತಿಯಾಗುವೆ, ಮನೆ ತುಂಬ ಬೆಳಕಾಗುವೆ.
ತಂಬೂರಿ ತಂತಿಯಲ್ಲಿ ಶ್ರುತಿಯಂತೆಯೇ ನಾ ಮನದಲ್ಲಿ ನೆಲೆಯಾಗುವೆ.
ಆರಾಧನ ಪ್ರೇಮಾರಾಧನ, ಆಲಿಂಗನ ಹೃದಯಲಿಂಗನ, ಮನಸ್ಸೇ ಬಯಸಿ ಮನಸ್ಸೇ ಬಯಸಿ ಕಲ್ಯಾಣ ವೈಭೋಗದ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ,
ಆಲಿಂಗನ ಹೃದಯಲಿಂಗನ.
ಲಾ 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 ಲಾ.
ಈಗಲಾದ್ರೂ ನಡೀರಿ, ವೇಳೆ ಆಯ್ತು, ಮೈದನರು ಬರ್ತಾರೆ, ಊಟಕ್ಕೆ ಸಿದ್ಧ ಮಾಡಿ.
ಮೈದನರು ಬರುವ ವೇಳೆ ಅಷ್ಟೇ ಅಲ್ಲ ಶಬರಿ, ನನ್ನ ಕಿರಿಯ ಸಂಪತ್ ಅದೇ ನೋಡು ಅಂತ ನೋಡಲಿ.
ಅಣ್ಣ, ಅತ್ತಿಗೆ.
ಮೈದನ, ಈಗ ಬಂದೇನಪ್ಪ?
ಹೌದತ್ತಿಗೆ, ಈಗ ತಾನೇ ಬಂದೆ.
ಬಾ ಸಹೋದರ, ಈಗ ಬಂದೆಯಾ?
ಹೌದಣ್ಣ.
ಏನಾಯಿತು ಸಹೋದರ, ನೀನು ಶಿಕ್ಷಕರ ಹುದ್ದೆಗೆ ಬೆಂಗಳೂರಿಗೆ ಹೋದ ಕೆಲಸ?
ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ಆಸೆಯಂತೆ ನಾನು ಶಿಕ್ಷಕರ ಇಂಟರ್ವ್ಯೂನಲ್ಲಿ ಪಾಸ್ ಆಗಿ ಬಂದಿದ್ದೇನೆ. ತೆಗೆದುಕೋ ಅಣ್ಣ ಸ್ವೀಟ್. ಆಶೀರ್ವದಿಸಣ್ಣ.
ಎದ್ದೇಳು ಸಹೋದರ, ಎದ್ದೇಳು. ನೋಡಿದೆಯಾ ಶಬರಿ, ನಮ್ಮಿಬ್ಬರ ಭಾವನೆಗಳಂತೆ ನನ್ನ ತಮ್ಮ ಸಂಪತ್ ಶಿಕ್ಷಕರ ಹುದ್ದೆಗೆ ಬೆಂಗಳೂರಿಗೆ ಹೋದ ಇಂಟರ್ವ್ಯೂನಲ್ಲಿ ಪಾಸಾಗಿ ಬಂದಿದ್ದಾನೆ.
ತೆಗೆದುಕೋ ಅತ್ತಿಗೆ ಸ್ವೀಟ್, ಆಶೀರ್ವದಿಸತ್ತಿಗೆ.
ನಿಜವಾಗ್ಲೂ ನನಗೀಗ ತುಂಬಾ ಸಂತೋಷವಾಯ್ತಪ್ಪ, ತುಂಬಾ ಸಂತೋಷ ಆಯ್ತು.
ಅತ್ತಿಗೆ, ಗಂಡು ಗೊಡಲೆಯ ಪುಂಡ ಗಂಡುಗಲಿಯಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತ ನನ್ನ ಅಣ್ಣ ಜಮದಗ್ನಿ ಎಲ್ಲಿ ಹೋಗಿರುವನು?
ಸಂಪತ್, ಜಮದಗ್ನಿ ಮೊನ್ನೆ ದೇಸಾಯಿ ಗೌಡ ನಮ್ಮ ವರಲಕ್ಷ್ಮಿ ಹತ್ತಿ ಬೆಳೆ ಹರಗಿದ ಘಟನೆಯ ಬಗ್ಗೆ ದೇಸಾಯಿ ಗೌಡನನ್ನು ವಿಚಾರಿಸಿಕೊಂಡು ಬರುತ್ತೇನೆಂದು ಹೋಗಿದ್ದಾನ.
ಅದು ನೋಡಿ, ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಎಂಬುವಂತೆ ನೆನೆಸುದ್ರೊಳಗಾಗಿ ನನ್ನ ಮೈದನ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ, ಸೋದರ ಮೂವರು ಒಟ್ಟಾಗಿ ಮೇಲೆ ಪರ್ವತದ ಬಂಡೆ ನಿಮ್ಮ ತಲೆಯ ಮೇಲೆ ಬಿದ್ದಂತೆ ಏನು ಮಾತನಾಡುತ್ತಾ ನಿಂತಿದ್ದಿರಲ್ಲ, ಏನದು?
ಸಂಪತ್, ನಮ್ಮಣ್ಣ ಜಮದಗ್ನಿ ಎಲ್ಲಿ ಎಂದು ನಿನ್ನ ಬಗ್ಗೆನೇ ಕೇಳುತ್ತಿದ್ದೆ, ನಿನ್ನ ಬಗ್ಗೆನೇ ವಿಚಾರ ಮಾಡುತ್ತಾ ನಿಂತಿದ್ದೇವಷ್ಟೇ ಅಪ್ಪ.
ಓಹೋ, ಹೀಗೋ. ಮತ್ತೆ ಯಾವ ಪುಂಡ ಪೋಖರಿ ಮಗನೇನಾದರೂ ನಿಮಗೆ ನಿಂದನ ನುಡಿಗಳನ್ನಾಡಿ ಪುಂಡತನ ತೋರಿಸಿ ಪುಂಡನಾಗಿ ಹೋಗಿದ್ದರೆ ಅವನ ನೆತ್ತೆಯ ನೆತ್ತರವನ್ನು ಕುಡಿಯಲೆಂದು ಅರ್ಪಡಿಸುತ್ತಿದೆ ಈ ನನ್ನ ಪರಶುರಾಮನೆಂಬ ಗಂಡುಗೊಡಲಿ.
ಅಣ್ಣ, ಗಂಡು ಗೊಡಲೆಯ ಪುಂಡ ಗಜ ಶಕ್ತಿ ಗಜ ಕೇಸರಿ ನಿನ್ನಂತ ಅಣ್ಣ ಇರುವಾಗ ನಮ್ಮ ಮನೆತನದ ಕಡೆ ಹೊರಳಿ ನೋಡುವ ಕುನ್ನಿಗಳು ಯಾರಿದ್ದಾರಣ್ಣ ಈ ಊರಲ್ಲಿ?
ಯಾರಿಲ್ಲವೆಂದು ನುಡಿಯಬೇಡ ಸೋದರ. ಆಕಳ ಮಾತಿಗೆ ಕತ್ತೆ ಒದ್ದಂತೆ, ಮೇಲೆ ಬಸಪ್ಪ ಒಳಗೆ ಈ ಸಪ್ಪನಂತೆ, ಬೂದಿ ಮುಚ್ಚಿದ ಕೆಂಡದಂತೆ ಹಾ ಹಲಕಟ್ ಸೂಳೆ ಮಗ ದೇಸಾಯಿ ಗೌಡನಂತ ನಾ ಮಾಡ್ದ ನನ್ನ ಮಕ್ಕಳು ಸಾಕಷ್ಟು ಜನರಿದ್ದಾರೆ ಈ ಊರಿನಲ್ಲಿ.
ಸಹೋದರ ಜಮದಗ್ನಿ, ಊರ ಉಸಾಬರಿ ನಮಗೇಕಪ್ಪ? ನೀನು ಚಕ್ಕಡಿ ರೇಸಿಗೆ ಎಂದು ಹೋದ ಕೆಲಸ ಏನಾಯಿತಪ್ಪ?
ಹೋದ ಕೆಲಸ ಏನಾಯಿತೆಂದು ಹೇಗೆ ಹೇಳಲಿ ಅಣ್ಣ? ನನಗೆ ಬಂದ ಕೋಪದಲ್ಲಿ ಆ ಕೆಟ್ಟ ಕುಲದ ಕುಳ್ಳಿಯಾದ ದೇಸಾಯಿ ಗೌಡನ ಹೆಡಮುರುಗಿ ಕಟ್ಟಿ ಅವನನ್ನು ಅಡ್ಡಡ್ಡಡ್ಡಾಗಿ ಕಡೆದು ಸೆಡೆಗೆ ತುಂಬಿ ಉಗಿದು ಉಗ್ಗಿ ಉಂಡು ಬರ್ತಿದ್ದೆ. ಆದರೆ ನಿನಗೆ ಕೊಟ್ಟ ವಚನ ಪ್ರಕಾರ ಆ ದೇಸಾಯಿ ಗೌಡನಿಗೆ ತಿಡಿ ಹೇಳಿ ಬಂದಿದ್ದೇನೆ.
ಸಹೋದರ, ಅವರು ನಿನ್ನ ವಾರ್ನಿಂಗ್ಗೆ ಬಗ್ಗದಿದ್ದರೆ?
ಅಣ್ಣ, ಈ ನನ್ನಣ್ಣ ಸತ್ಯವಂತ ಹೇಳಿದ ಮಾತಿನ ಪ್ರಕಾರ ಆ ದೇಸಾಯಿ ಗೌಡನಿಗೆ ತಿಳಿ ಹೇಳಿ ಬಂದಿದ್ದೇನೆ. ಅದನ್ನು ಅರ್ಥಕೊಂಡು ನಡೆದರೆ ಆ ದೇಸಾಯಿ ಗೌಡನಿಗೂ ಕ್ಷೇಮ, ನಮಗೂ ಕ್ಷೇಮ. ಇರದಿದ್ದರೆ ನಾಳೆಗೇನು ಹೊಲದಲ್ಲಿಯೇ ನಡೆಯಲಿ ನಮ್ಮಿಬ್ಬರ ನಡುವೆ ರಣರಂಗದ ಕಾಳ್ಗ. ಆ ರಣರಂಗದ ಕಾಳ್ಗದಲ್ಲಿ ಆ ದೇಸಾಯಿ ಗೌಡ ಮುಳಿಬೇಕು ಒಂದು, ಇಲ್ಲ ನಾ ಸಾಯ್ಬೇಕು ಒಂದು. ಸೋದರ, ಆ ದೇಸಾಯಿ ಗೌಡನ ವಿಷಯದಲ್ಲಿ ನೀನು ಇಂಟರ್ವ್ಯೂಗೆಂದು ಹೋದ ಕೆಲಸ ಏನಾಯ್ತಪ್ಪ?
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನು ಒಬ್ಬ ಆದರ್ಶ ಶಿಕ್ಷಕನಾಗಿ ಶಿಕ್ಷಕನ ಇಂಟರ್ವ್ಯೂನಲ್ಲಿ ಪಾಸ್ ಆಗಿ ಬಂದಿದ್ದೇನೆ. ಇನ್ನು ಯಾವ ಊರಿಗೆ ಯಾವ ತಾಲೂಕಿಗೆ ಹಾಕುತ್ತಾರೆಂಬುದು ತಿಳಿದು ಬಂದಿಲ್ಲ.
ಯಾವ ತಾಲೂಕಿಗಾದರೂ ಹಾಕಲಿ, ಯಾವ ಜಿಲ್ಲೆಗಾದರೂ ಹಾಕಲಿ, ಒಟ್ಟಾರೆ ನಮ್ಮೆಲ್ಲರ ಆಸೆಯಂತೆ ನೀನೊಬ್ಬ ಆದರ್ಶ ಶಿಕ್ಷಕನಾದೆ ಅಲ್ಲ, ಅದೇ ನಮಗೆ ತುಂಬಾ ಸಂತೋಷ.
ನೋಡು ಸಹೋದರ, ನಾಲ್ಕಾರು ಬಡ ಮಕ್ಕಳಿಗೆ ವಿದ್ಯೆ ಕಲಿಸಿ ಅವರನ್ನು ನೌಕರರನ್ನಾಗಿ ಮಾಡಿ ಅವರ ಬಡತನ ನಿರ್ಮೂಲನೆಯಾದರೆ ಅದೇ ನೀನು ನಮ್ಮ ಮನೆತನಕ್ಕೆ ಕೊಡುವ ಗೌರವ. ನೀನು ಶಿಕ್ಷಕನಾಗಿದ್ದಕ್ಕೂ ಸಾರ್ಥಕನಪ್ಪ.
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿ ಈ ಸತ್ಯವಂತನ ಮನೆಯ ಗೌರವದ ಗೋಪುರದ ಬಂಗಾರದ ಕಳಶ ನಾನಾಗುವೆ. ಈಗಲಾದರೂ ನಿಮ್ಮ ಎಲ್ಲರಿಗೂ ಸಂತೋಷವಾಯಿತೇ?
ಸಂತೋಷವಾಯಿತು ಸೋದರ, ನಮಗೆ ತುಂಬಾ ಸಂತೋಷವಾಯಿತು. ಇದೇ ಆನಂದದ ಸಾಗರದಲ್ಲಿ ಹೊಂಡದ ಬಸವೇಶ್ವರಿಗೆ ಹೋಗಿ ಅಭಿಷೇಕ ಮಾಡಿಸಿಕೊಂಡು ಬರೋಣ, ನಡೆಯಿರಿ.
ನಿನ್ನ ಆಸೆಯಂತೆ ಎಲ್ಲರೂ ಹೋಗಿ ಬರೋಣ. ಈಗ ಸದ್ಯ ನಡೀತೀರ ಇಲ್ವೋ? ಹೊಟ್ಟೆ ಹಸಿವಾಗಿಲ್ಲ, ಊಟ ಮಾಡಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯಲ್ಲಿ ದೊರೆಯಲಿ ನಗುವಿನ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಇರಬೇಕು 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 ಇರಬೇಕು. ಮನೆಯೆಂದರೆ ಹೀಗಿರಬೇಕು, ಮಗುವೆಂದರೆ ಹೀಗಿರಬೇಕು, ಮನೆಯೆಂದರೆ ಹೀಗಿರಬೇಕು, ಮಗುವೆಂದರೆ ಹೀಗಿರಬೇಕು.
ಇರಬೇಕು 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 ಇರಬೇಕು. ಮನೆಯೆಂದರೆ ಹೀಗಿರಬೇಕು, ಮನಸ್ಸೆಂದರೆ ನಗುವಿರಬೇಕು. ಮನೆಯೆಂದರೆ ಹೇಗಿರಬೇಕು, ಮನಸ್ಸೆಂದಿಗೂ ನಗುತ್ತಿರಬೇಕು.
ಇರಬೇಕು, ಇರಬೇಕು. ನಮ್ಮ ಮನೆಯಲ್ಲಿ ದಿನವೂ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಆಹಾ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆ ನಿನ್ನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಆಯ್ತಲ್ಲಪ್ಪ, ಈಗ್ಲಾದ್ರೂ ಸಂತೋಷ ಆಯ್ತು ನಿಮ್ಮೆಲ್ಲರಿಗೂ. ನಡೀರಪ್ಪ, ಸಿಹಿ ಅಡಿಗೆ ಮಾಡಿದ್ದೀನಿ, ಮೊದಲು ಊಟ ಮಾಡಿವ್ರಿ ಅಂತ ನಡಿ.
ತುಂಬಾ ಸಂತೋಷವಾಯ್ತ.
ಅಡಿಗೆ ಎಲ್ಲ ಆಗಿ ತಣ್ಣಗಾಗತ್ತೆ.
ನನಗೂ ಬರಬರಿ ಹೊಟ್ಟಸ್ತಾವ, ನಡಿ.
ಹೌದಿಲ್ಲ ಮತ್ತೆ ಬಾರಪ್ಪ ನೀನು.